ವೀಕ್ಷಕರೇ, ರಾಜ್ಯದಲ್ಲೆಲ್ಲ ಹೆಣ್ಣು ಮಗಳು ಸೌಜನ್ಯಾಳ ಸಾವಿನ ನ್ಯಾಯಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಳಗ ಉಗ್ರ ಹೋರಾಟ ನಡೆಸುತ್ತಿರುವಾಗ ಮೈಸೂರಿನಿಂದ ಬೆಂಬಲ ಸೂಚಿಸಿ ಮುರುಘಶ್ರೀ ಮಠದ ಪ್ರಕರಣವನ್ನು ಬಯಲಿಗೆಳೆದ ಒಡನಾಡಿ ಸಂಸ್ಥೆ ಪೋಷಕರಿಂದ ವಂಚಿತಳಾದ ಹೆಣ್ಣು ಮಗಳಿಗೆ ವಿವಾಹ ಮಾಡಲು ಹೊರಟಿರುವುದೇ ಇಂದಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಒಡನಾಡಿ ಸಂಸ್ಥೆಯಲ್ಲಿ ಆಯೋಜಿಸಲಾಗಿರುವ ಸರಳ ವಿವಾಹ ಕಾರ್ಯಕ್ರಮದ ಕುರಿತು ನೋಡಿದ್ರೆ, ಒಡನಾಡಿ ಸೇವಾ ಸಂಸ್ಥೆಯ ಮಡಿಲು ಪುನರ್ವಸತಿ ಕೇಂದ್ರದಲ್ಲಿ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಳ ವಿವಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಪೋಷಕರಿಂದ ವಂಚಿತಳಾದ ಬುಡಕಟ್ಟು ಸಮುದಾಯದ ಗಂಗೆಯು ಒಡನಾಡಿ ಸಂಸ್ಥೆಯಲ್ಲಿ ಕಳೆದ ಸುಮಾರು ಹನ್ನೆರಡು ವರ್ಷಗಳಿಂದ ಆಶ್ರಿತಳಾಗಿದ್ದು, ಬೇಕರಿ ತರಬೇತಿಯನ್ನು ಪೂರ್ಣಗೊಳಿಸಿ ಇದರ ಜೊತೆಗೆ ಕರಾಟೆ, ಯೋಗ ಹಾಗೂ ಇನ್ನಿತರ ಕಲೆಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಮಾನವೀಯತೆಯ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿರುತ್ತಾಳೆ. ಪಿರಿಯಾಪಟ್ಟಣದ ಕಿರನ್ನಳ್ಳಿ ಗ್ರಾಮದ ರೈತ ಶಶಿಕುಮಾರ್ ವರನ ಪೋಷಕರ ಒಪ್ಪಿಗೆಯ ಮೇರೆಗೆ ಮಂತ್ರಮಾಂಗಲ್ಯದಲ್ಲಿ ಸರಳ ವಿವಾಹವನ್ನು ಮಾಡಿಕೊಳ್ಳುತ್ತಿದ್ದಾಳೆ. ಬಹಳಷ್ಟು ವರ್ಷಗಳಿಂದ ಆಕೆಯ ಸರ್ವತೋಮುಖ ಏಳಿಗೆಯಲ್ಲಿ ಮಮಕಾರ, ವಾತ್ಸಲ್ಯ ಹಾಗೂ ಸಕಾಲಿಕ ಸಹಕಾರದೊಡನೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿರುವ ತಮ್ಮೆಲ್ಲರಿಗೂ ಇವರಿಬ್ಬರ ಸರಳ ವಿವಾಹವನ್ನು ಸಾಕ್ಷೀಕರಿಸಬೇಕೆಂಬುದೇ ನಮ್ಮೆಲ್ಲರ ಆಸೆ. ಈ ವಿವಾಹ ಕಾರ್ಯವನ್ನು ಡಾಕ್ಟರ್ ಎಸ್ ಸಿ ಮಹಾದೇವಪ್ಪರವರು, ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಮಹಾರಾಜ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರುಗಳಾದಂತಹ ಶ್ರೀಮತಿ ಲತಾ ಕೆ ಬಿದ್ದಪ್ಪರವರು, ಶ್ರೀಮತಿ ಶ್ರೀದೇವಿಯವರು ಆಗಮಿಸಲಿದ್ದಾರೆ. ವಧುವಿನ ಪೋಷಕ ಸ್ಥಾನವನ್ನು ಶ್ರೀಮತಿ ಎ ಶಶಿಕಲಾ ಗೋಕುಲಂ ಮೈಸೂರು ವಹಿಸಿಕೊಳ್ಳಲಿದ್ದಾರೆ. ನಗರಸಭಾ ಕಾರ್ಯಾಲಯ ಕೂಟಗಳ್ಳಿಯ ಆಯುಕ್ತರಾದ ಶ್ರೀ ಬಿ ಎನ್ ಚಂದ್ರಶೇಖರ್ ರವರು, ಒಡನಾಡಿಯ ಹಿತೈಷಿಗಳು, ಸಹಭಾಗಿಗಳು ಹಾಗೂ ಸಂಸ್ಥೆಯ ಮಕ್ಕಳು ಮತ್ತು ಮಹಿಳೆಯರು ಸಾಕ್ಷೀಕರಿಸಲಿದ್ದಾರೆ. ಎಲ್ಲ ಮಾಧ್ಯಮ ಮಿತ್ರರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಆಹ್ವಾನ ನೀಡಲಾಗಿದೆ. ಹೆಣ್ಣು ಮಕ್ಕಳ ಅತ್ಯಾಚಾರ ಹಾಗೂ ಕೊಲೆ, ಅಸಹಜ ಸಾವುಗಳು ನಡೆಯುತ್ತಿದ್ದರು ಸಾಮೂಹಿಕ ವಿವಾಹದ ನಾಟಕವಾಡುವ ಕಾಲದಲ್ಲಿ ಒಬ್ಬಳು ಅನಾಥ ಮಗುವನ್ನು ಆಶ್ರಯ ನೀಡಿ ಬೆಳೆಯಿಸಿ ವಿವಾಹ ಮಾಡಿಕೊಡುತ್ತಿರುವ ಒಡನಾಡಿಯ ಈ ಕೆಲಸ ದೇವರ ಕೆಲಸಕ್ಕಿಂತಲೂ ಒಂದು ಕೈ ಮೇಲೆ ಎನ್ಬಹುದು. ಒಡನಾಡಿಯ ನಿರ್ದೇಶಕರಾದಂತಹ ಸ್ಟ್ಯಾನ್ಲಿ ಪರಶುರಾಮ್ರವರ ಮನದಾಳದ ಮಾತುಗಳು ಹೀಗಿದೆ.
ಗಂಗಾ ನದಿಗಿಂತಲೂ ಪ್ರಾಶಸ್ತ್ಯವನ್ನು ಮಹತ್ವವನ್ನು ಪಡೆದಂತಹ ನಿಷ್ಕಲ್ಮಶವಾದಂತಹ ಜೀವಗಳು ನಮ್ಮ ಒಡನಾಡಿಯ ಮಡಿಲಿನಲ್ಲಿ ಬೆಳೆಯುತ್ತಿರುವ ಹೆಣ್ಣುಮಕ್ಕಳು. ಅವರನ್ನು ದಡ ಸೇರಿಸುವಂಥ ಕೆಲಸವನ್ನು ಒಡನಾಡಿ ಕಳೆದ ಮೂವತ್ನಾಲ್ಕು ವರ್ಷಗಳಿಂದ ಬಹಳ ಬದ್ಧತೆಯಿಂದ ಪೋಷಕನ ಸ್ಥಾನದಲ್ಲಿ ನಿಂತ್ಕೊಂಡು ಮಾಡ್ತಾ ಇದೆ. ಅದರಲ್ಲಿ ಸಾರ್ಥಕತೆಯನ್ನಷ್ಟೇ ಕಾಣುವಂಥದ್ದು ನಮ್ಮ ಕನಸು.
ನಾಳೆ ನಮ್ಮ ಮಕ್ಕಳಲ್ಲಿ ಒಬ್ಬರಾದಂಥ ಗಂಗೆಯ ಮದುವೆ ಬಹಳ ಸಡಗರದಿಂದ ಸರಳವಾಗಿ ಆಚರಿಸಲ್ಪಡ್ತಾ ಇದೆ. ಈ ಒಂದು ಕಂಕಣ ಭಾಗ್ಯ ಗಂಗೆಗೆ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ ಸಂತಸದ ಒಂದು ವಿಚಾರ. ಅಂದರೆ ಎಲ್ಲ ಹೆಣ್ಣು ಮಕ್ಕಳು ಕಾತುರದಿಂದ ಅಷ್ಟೇ ಮುಜುಗರ ನಾಚಿಕೆಯಿಂದ ಕಾಯುತ್ತಿರುವಂತಹ ಒಂದು ಕ್ಷಣ ಇದು. ಅಂದರೆ ಯಾವ ಮಕ್ಕಳು ಕೂಡ ನನಗೆ ಮದುವೆ ಮಾಡಿಸು ಅಂತ ಹೇಳಲ್ಲ. ಸಂಸ್ಥೆಗಳಲ್ಲಿ ನಾವು ಒಂದಿಷ್ಟು ಸೆನ್ಸಿಟಿವ್ ಆಗಿದ್ದಾಗ ಹೆಣ್ಣು ಮಕ್ಕಳ ಒಂದು ಕನಸುಗಳು ಏನೇನಿದ್ದಾವೆ, ಅವರ ಯಾವ್ಯಾವ ವಯಸ್ಸಿನಲ್ಲಿ ಅವ್ರಿಗೆ ಏನೇನು ಆಗಬೇಕಾಗಿದೆ, ಅದೆಲ್ಲವನ್ನೂ ನಾವು ಮಾಡ್ತಾ ಹೋಗಬೇಕಾಗತ್ತೆ. ಇದು ನಮ್ಮ ಜವಾಬ್ದಾರಿಗಿಂತ ಹೆಚ್ಚಾಗಿ ಇದು ನಮ್ಮ ಮತ್ತು ಅವರ ಒಂದು ಸಂಬಂಧವನ್ನು ಸೂಚಿಸ್ತದೆ. ನೂರ ಒಂಬತ್ತನೆಯ ಹೆಣ್ಣು ಮಗಳು ನಮ್ಮ ಗಂಗೆ ನಾಳೆ ದಡ ಸೇರ್ತಾ ಇಲ್ಲ. ಅಂದರೆ ಮದುವೆಯ ಮೂಲಕ ಒಂದು ಕುಟುಂಬದ ವ್ಯವಸ್ಥೆಗೆ, ದಾಂಪತ್ಯಕ್ಕೆ ಕಾಲಿರಿಸಿ ಅದರ ಮೂಲಕ ಸಮಾಜದಲ್ಲಿ ಒಂದು ಗೌರವವನ್ನು ಮತ್ತು ಆ ಒಂದಿಷ್ಟು ಸಂಬಂಧಗಳನ್ನು ಆಕೆ ಪಡೆಯುವಂಥದ್ದಿದೆಯಲ್ಲ, ಅದಕ್ಕಿಂತ ಹೆಚ್ಚಿಗೆ ನಾವು ಏನನ್ನೂ ಕೊಡಲಾರೆವು. ನಿಜಕ್ಕೂ ಕೂಡ ಹೆಣ್ಣು ಮಕ್ಕಳ ಪಾಲಿಗೆ ಭಾರತೀಯ ಸಂಸ್ಕೃತಿಯಲ್ಲಿ, ಸಮಾಜದಲ್ಲಿ ಈ ಮದುವೆ ಅನ್ನುವಂತಹ ಒಂದು ಆಚರಣೆ ಏನಿದೆ, ಸಂಸ್ಕಾರ ಏನಿದೆ, ಅದು ಬಹಳ ಮುಖ್ಯವಾಗಿ ಇರಬೇಕಾಗ್ತದೆ. ಎಲ್ಲ ಸಂಸ್ಥೆಗಳಲ್ಲೂ ಸರ್ಕಾರಿ ವ್ಯವಸ್ಥೆಗಳಲ್ಲೂ ಕೂಡ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡುವಂಥದ್ದು ಬಹಳ ಮುಖ್ಯ ಅಂತ ಅನಿಸ್ತದೆ. ಟೈಲರಿಂಗ್ ಮಾಡಿಸುವಂಥದ್ದು, ಬ್ಯೂಟಿಷಿಯನ್ಸ್ ಮಾಡುವಂಥದ್ದು, ಮತ್ತೊಂದು ಮರದೊಂದು ಮಾಡಿಸುವಂಥದ್ದು ಇದ್ದೇ ಇದೆ. ಆದರೆ ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ಒಬ್ಬ ಒಳ್ಳೆಯ ಗೃಹಿಣಿಯನ್ನು ಸೃಷ್ಟಿ ಮಾಡುವಂಥದ್ದು, ಆಕೆಗೆ ಆ ಸಂಸ್ಕಾರಗಳನ್ನು ಹೇಳ್ಕೊಡುವಂಥದ್ದು, ಒಂದು ಕುಟುಂಬ ವ್ಯವಸ್ಥೆಗೆ ಆಕೆಯನ್ನು ತರುವಂಥದ್ದು ಇದೆಯಲ್ಲ, ಅದು ಹೇಳಿದಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ತಕ್ಕನಾದಂತಹ ಅನುರೂಪನಾದಂತಹ ವರನನ್ನು ಕೂಡ ನಾವು ಒಬ್ಬ ಪೋಷಕನಾಗಿ, ತಂದೆಯಾಗಿ ಹುಡುಕುವ ಕೆಲಸವನ್ನು ಮಾಡಬೇಕು. ತಾವಾಗಿಯೇ ಎಲ್ಲರೂ ಕೂಡ ಇಲ್ಲಿಗೆ ಬರುವಂಥದ್ದು ಇರುವುದಿಲ್ಲ. ಯಾರು ನಮ್ಮ ಮಕ್ಕಳಿಗೆ ನಿಜವಾದ ಪುರುಷ ಈ ಲೋಕದಲ್ಲಿ ಇದ್ದಾರೆ ಅನ್ನುವಂಥದ್ದು. ಅಂದರೆ ಗಂಡಸರೆಲ್ಲರೂ ಕೂಡ ಒಳ್ಳೆಯ ಗಂಡಂದ್ರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಸ್ಥಿತಿ ಇವತ್ತಿರೋದ್ರಿಂದ ನಮ್ಮ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅಂಥದ್ರಲ್ಲಿ ಒಬ್ಬ ಒಳ್ಳೆಯ ಯೋಗ್ಯನಾದಂಥ ವರನನ್ನು ಒಡನಾಡಿ ಹುಡುಕಿರುವಂಥದ್ದು. ನಾಳೆ ಈ ಮದುವೆಗೆ ಸಾಕ್ಷಿ ಆಗ್ತಾ ಇದ್ದಾರೆ ನಮ್ಮ ಗುರುಗಳಾದಂತಹ ಪ್ರೊಫೆಸರ್ ಲತಾ ಬಿದ್ದಪ್ಪ ಅವರು. ಅದೇ ರೀತಿ ಅವರ ಜೊತೆಯಲ್ಲಿ ಉಳಿದ ಎಲ್ಲ ಗಣ್ಯರು ಈ ಮದುವೆಯನ್ನು ಸಾಕ್ಷೀಕರಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಹಾರೈಕೆ ಈ ಮಗಳಿಗಿರಲಿ ಅಂತ ಹೇಳುವಂತಹ ಒಂದು ಭಿನ್ನದೊಂದಿಗೆ ನಿಮ್ಮೆಲ್ಲರನ್ನೂ ಕೂಡ ಈ ಸಡಗರದ ಸರಳ ಒಂದು ಮದುವೆ, ಮಂತ್ರಮಾಂಗಲ್ಯ ಮದುವೆ ಇದು. ಇದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಆಶಯದ ಪ್ರಕಾರ ನಡೀತದೆ. ಆದರೆ ಸಡಗರಕ್ಕೇನೂ ಕೊರತೆ ಇರೋದಿಲ್ಲ. ಸರಳವಾಗಿದ್ದರೂ ಕೂಡ ಸಡಗರಕ್ಕೇನೂ ಕೊರತೆ ಇಲ್ಲ. ಈ ಮದುವೆಯ ಮೂಲಕ ನಮ್ಮ ಗಂಗೆಗೆ ಒಳ್ಳೇದಾಗಲಿ ಅಂತ ಹೇಳುವಂಥ ಹಾರೈಕೆಗಳು ನಿಮ್ಮಿಂದ ಬರಲಿ ಅಂತ ಹೇಳೋದಷ್ಟೇ ನನ್ನ ಒಂದು ಬಿನ್ನಹ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.